ಯಾವಾಗ ಎಲ್ಲಿ ಬೇಕಾದರು ಪರಿಶೀಲಿಸಿ ಪಿಎಫ್ ಬ್ಯಾಲೆನ್ಸ್ ಪಾಸ್ ಬುಕ್ ಡಿಜಿ ಲಾಕರ್ನಲ್ಲಿ ಸಿಗಲಿದೆ EPFO ಸೇವೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯು ತನ್ನ ಸೇವೆಗಳನ್ನು ಡಿಜಿ ಲಾಕರ್ ಜೊತೆ ಸಂಯೋಜಿಸಿದೆ. ಇದರಿಂದ ಪಿಎಫ್ ಬ್ಯಾಲೆನ್ಸ್, ಪಾಸ್ಬುಕ್ ಡೌನ್ಲೋಡ್ ಸೇರಿದಂತೆ ಹಲವು ಸೇವೆಗಳನ್ನು ಡಿಜಿ ಲಾಕರ್ ಮೂಲಕವೇ ಪಡೆಯಬಹುದಾಗಿದೆ. ಸದ್ಯ ಇದು ಆಂಡ್ರಾಯ್ಡ್ ಬಳಕೆದಾರರಿಗೆ ಮಾತ್ರ ಲಭ್ಯವಿದ್ದು, ಶೀಘ್ರದಲ್ಲೇ I O S ಬಳಕೆದಾರರಿಗೆ ಲಭ್ಯವಾಗುವ ಸಾಧ್ಯತೆ ಇದೆ. ಹೊಸದಿಲ್ಲಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ತನ್ನ ಗ್ರಾಹಕರಿಗೆ ಸೇವೆಗಳನ್ನು ಮತ್ತಷ್ಟು ಸುಲಭವಾಗಿಸಿದೆ. EPFO ಸೇವೆಗಳನ್ನು ಡಿಜಿ ಲಾಕರ್ ಜೊತೆ ಸಂಯೋಜಿಸಿದೆ. ಇದರೊಂದಿಗೆ EPFO ಖಾತೆದಾರರು ತಮ್ಮ ಪಿಎಫ್ ಬ್ಯಾಲೆನ್ಸ್, ಪಾಸ್ಬುಕ್ ಡೌನ್ಲೋಡ್ ಸೇರಿದಂತೆ ಹಲವು ಸೇವೆಗಳನ್ನು ತಾವು ಇದ್ದಲ್ಲಿಂದಲೇ ಡಿಜಿ ಲಾಕರ್ ಮೂಲಕ ಪಡೆಯಬಹುದು. ಭೌತಿಕ ಕಾಗದ ಪತ್ರಗಳ ಅಗತ್ಯವಿಲ್ಲದೆ ಡಿಜಿಟಲ್ ರೂಪದಲ್ಲೇ ಅವುಗಳನ್ನು ಸಂಸ್ಥೆಗಳಿಗೆ, ಸರ್ಕಾರಿ ಇಲಾಖೆಗಳಿಗೆ ಕಳುಹಿಸಬಹುದು. EPFO ಖಾತೆದಾರರು ಡಿಜಿ ಲಾಕರ್ ಪ್ರವೇಶಿಸುವ ಮೂಲಕ ಯುಎಎನ್ ಕಾರ್ಡ್, ಪಿಂಚಣಿ ಪಾವತಿ ಆದೇಶ ಮತ್ತು ಸ್ಕೀಮ್ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಪ್ರಸ್ತುತ ಪಾಸ್ಬುಕ್ ಡೌನ್ಲೋಡ್ ಸೌಲಭ್ಯವು ಉಮಾಂಗ್ ಅಪ್ಲಿಕೇಶನ್ನಲ್ಲಿ ಲಭ್ಯವಿತ್ತು. ಈಗ ಡಿಜಿ ಲಾಕರ್ ಅನ್ನು ಸಹ ಬಳಸಬಹುದು. ಪ್ರಸ್ತುತ ಈ ವೈಶಿಷ್ಟ್ಯವು ಆಂಡ್ರಾಯ್ಡ್ ಬಳಕೆದಾರರಿಗೆ ಮಾತ್ರ ಲಭ್ಯವಿದೆ. ಇದು ಶೀಘ್ರದಲ್ಲೇ I O S ಬಳಕೆದಾರರಿಗೆ ಲಭ್ಯವಾಗುವ ಸಾಧ್ಯತೆ ಇದೆ. ಇತ್ತೀಚೆಗೆ ಇಪಿಎಫ್ಒದಲ್ಲಿ ಇನ್ನೂ ಹಲವು ಬದಲಾವಣೆಗಳನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.